ನಾವು ಆಕ್ಟ್ ಮಾಡ್ತಿರ್ತೀವಿ, ನಮಗೊಂದು ರೆಕಗ್ನಿಷನ್ ಸಿಗ್ತಾ ಇರುತ್ತೆ, ಒಂದ್ ಕಡೆಯಿಂದನೂ ನಾವು ಲೈಫ್ ಸೆಟ್ಲ್ ಆಗ್ತಿರ್ತೀವಿ. ಈ ಕಮೆಂಟ್ಸ್ಗಳು ಬರ್ತಿರುತ್ತಲ್ಲ, ಪಾಸಿಟಿವ್ ಕಮೆಂಟ್ಸ್ ಬರ್ತಿರುತ್ತೆ, ನೆಗೆಟಿವ್ ಕಮೆಂಟ್ಸ್ ಬರ್ತಿರುತ್ತೆ.
ಹ್ಞೂ
ಹೆಂಗ್ ಟ್ರೀಟ್ ಮಾಡ್ತಾರೆ ಲಕ್ಷ್ಮಿ?
ನಾನು ಏನು ಎರಡನ್ನೂ ಪಾಸಿಟಿವ್ ಆಗೇ ತಗೋತೀನಿ. ಅವ್ರು ಬೈದರು ಪಾಸಿಟಿವ್, ಅವ್ರು ಪಾಸಿಟಿವ್ ಕೊಟ್ಟರು ಪಾಸಿಟಿವೇ. ಏಕೆಂದರೆ ಅವರ ಅವ್ರಿಗೇನು ಅನ್ಸುತ್ತೋ ಅವ್ರ ಭಾವನೆಗಳನ್ನ ಹೇಳ್ತಿರ್ತಾರೆ ಅವರು. ಓಕೆ, ನೆಗೆಟಿವಲ್ಲಿ ಬೈತಾರಾ, ಓಕೆ ನನ್ನ ಕ್ಯಾರೆಕ್ಟರ್ ಕ್ಲಿಕ್ ಆಗಿದೆ, ಓಕೆ ನಾನು ಚೆನ್ನಾಗಿ ಮಾಡ್ತಿದ್ದೀನಿ ಅದಕ್ಕೆ ಅವ್ರು ಬೈತಾ ಇದ್ದಾರೆ. ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಏನೂ ಅಂತಿರಲಿಲ್ಲ ಅವರು. ಓಕೆ, ನಾನು ನೆಗೆಟಿವ್ ಆಗಿ ಮಾಡ್ತಿರೋದು ಅವ್ರಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ ಅವ್ರಿಗೆ ಕೋಪ ಬರ್ತಾ.
ಅಲ್ಲ, ಬೇರೆ ಯಾರೋ ಸುಮ್ಮನೆ ಕಮೆಂಟ್ ಮಾಡ್ತಿರ್ತಾರಲ್ಲ, ಆ ಕಮೆಂಟ್ ನೆಗೆಟಿವ್ ಕಮೆಂಟ್ಸ್ಗೆ ರಿಯಾಕ್ಟ್ ಮಾಡ್ತೀರಾ ಅಥವಾ ಬಿಟ್ಬಿಡ್ತೀರಾ, ತಲೆ ಕೆಡ್ಸ್ಕೊಳ್ಳಲ್ವಾ?
ತಲೆ ಕೆಡ್ಸ್ಕೊಳ್ಳಲ್ಲ ಜಾಸ್ತಿ.
ಓಕೆ,
ತೀರಾ ಏನಾದರೂ ಮೂಡ್ ಮೇಲೆ ಡಿಪೆಂಡು. ಏನಾದರೂ ಪಿತ್ತ ನೆತ್ತಿಗಿರಿದ್ರೆ ಹೋಗಿ ಗ್ರಾಚಾರ ಬಿಡಿಸ್ಬಿಟ್ಟು ಬರ್ತೀನಿ.
ಸಿ ಈ ಥರದ ಲಕ್ಷ್ಮೀ ಸಿದ್ದಯ್ಯ ಅವರ ಈ ಥರದ ಬೆಳವಣಿಗೆಯಲ್ಲಿ ಜಸ್ಟ್ ಅರ್ಥ ಮಾಡ್ಕೊಳಕ್ ನಿಮ್ಮ ಮನ್ಸನ್ನ ಅಷ್ಟೇ ಕೇಳ್ತಾ ಇದ್ದೀನಿ ಪ್ರಶ್ನೆನ ನಾನು.
ಹ್ಞೂ
ಸಡನ್ ಆಗಿ ಯಾವ್ದೊಂದು ಇನ್ಸಿಡೆಂಟ್ ಆಗುತ್ತೆ, ಇಡೀ ನ್ಯೂಸ್ ಚಾನಲ್ ಪೂರ್ತಿ ಲಕ್ಷ್ಮೀ ಸಿದ್ದಯ್ಯ ಅವ್ರು ಇರ್ತಾರೆ, ಅವಾಗ ಹೆಂಗ ಅನಿಸ್ತು ಲಕ್ಷ್ಮಿ?
ಅವಾಗ ತುಂಬ ಬೇಜಾರಾಯಿತು ನನಗೆ.
ಓಕೆ, I still remember, ನಾನು ನ್ಯೂಸ್ ಚಾನಲ್ ಇದ್ದೆ, ನಾನು ನಿಮ್ ಜೊತೆ ಮಾತಾಡಿದೆ.
ಹೌದು, ಅದೇ ಹೇಳ್ತೀನಿ.
ನೋ, ಟೆಲ್ ಮಿ, ಅವಾಗ ಏನ್ ಅನಿಸ್ತು ಆಗ?
ಒಂದು ನನಗೆ ಬೇಜಾರಾಗಿದ್ದು ಯಾಕೆ ಅಂದರೆ, ಆ ಹುಡುಗಿರು ತುಂಬ ಚಿಕ್ಕವರು, ಒಂದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದವರು.
ಹ್ಮ್ ಆಕ್ಸಿಡೆಂಟ್ ಇನ್ಸಿಡೆಂಟ್ ಇನ್ಸಿಡೆಂಟ್ ಇದು ಹಾ
ಇನ್ಸಿಡೆಂಟ್ NewsO ಎಲ್ಲ ನ್ಯೂಸಲ್ಲಿ ಬಂತಲ್ಲ ಅದು, ಹಾಂ NewsO NewsU.
ನ್ಯೂಸೋ NewsO ಅದು
ಸೊ ಒಂದು ಅವರಿಬ್ಬರು ಚಿಕ್ಕವರು, ಇನ್ನೊಂದು ನಾನು ಮಾಡದೇ ಇರೋ ತಪ್ಪಿಗೆ ಅವರು ತುಂಬ ತುಂಬ ಗಲಾಟೆ ಮಾಡಿದ್ರು. ಇವಾಗ ಮ ಬೆಂಗಳೂರು ಅಂದರೆ ಟ್ರಾಫಿಕ್ ಹೇಗಿರುತ್ತೆ, ಬಂಪರ್ ಟು ಬಂಪರ್ ಮೂವ್ ಆಗುತ್ತೆ. ಆದರೆ ನನ್ನ ಮೇಲೆ ತುಂಬ ಸುಳ್ಳು ಸುಳ್ಳು ಅಪವಾದಗಳನ್ನ ಹಾಕಿದ್ರು ಅವರು. ಅದು ನನಗೆ ತುಂಬ ಹರ್ಟ್ ಆಯ್ತು. ಏಕೆಂದರೆ ನನಗೆ ಯಾವತ್ತೂ ಆ ಥರ ಎಕ್ಸ್ಪೀರಿಯನ್ಸ್ ಆಗೇ ಇಲ್ಲ, ಬ್ಲ್ಯಾಂಕ್ ಆಗೋದೆ ನಾನದು. ಅಷ್ಟಕ್ಕೆ ಹೋಗಿ ಹೋಗ್ತಾ ಇರೋ ಕಾರ್ ಮುಂದೆ ಬೈಕ್ ನಿಲ್ಲಿಸ್ಬಿಟ್ರು. ಬಂಪರ್ ಟು ಬಂಪರ್ ಹೋಗ್ತಾ ಇದೆ. ಹೆಂಗೆ ಮಾಡ್ತೀರ ಅವಾಗ? ಸಡನ್ನಾಗಿ ಬ್ರೇಕ್ ಹಾಕ್ತೆ, ಎಷ್ಟಾಗುತ್ತೋ ಅಷ್ಟು ಬ್ರೇಕ್ ಹಾಕ್ತೆ. ಅದು ನನಗೆ ಡೋರ್ ತೆಗಿಯೋಕ್ಕಾಗ್ತಾ ಇರಲಿಲ್ಲ, ಡಿವೈಡರ್ ಇತ್ತು, ಸಾರಿ ಡಿವೈಡರ್ ಇತ್ತು.
ಹ್ಮ್ ಡಿವೈಡರ್ ಇತ್ತು. ಓಕೆ,
ನಂಗೆ ಡೋರ್ ತೆಗಿಯೋಕ್ಕಾಗ ಕಾರಿಂದ ಇಳಿಯೋಕ್ಕೆ ಆಗಿಲ್ಲ. ನೋಡಿದ್ರೆ ಅವ್ರ ತಾಯಿ ಅವರೆಲ್ಲ ಎಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದಾರೆ ಅಂದರೆ, ನಾನು ಕುಡಿದುಬಿಟ್ಟು ನಿಂತ್ಕೊಳ್ಳೋಕ್ಕಾಗದೆ ತೂರಾಡ್ತಿದ್ದೆ ಅಂತ ಹೇಳ್ತಾರೆ. ಆಮೇಲೆ ಆ ಹುಡುಗಿಗೆ ಕಪಾಳು ಕೊಡ್ದು ರಕ್ತ ಬಂತು, ಕೈಯೆಲ್ಲ ತಿರುಗಿಸ್ದೆ ಅಂತ ಹೇಳ್ತಾರೆ. ಕಾರಿಂದ ನಾನು ಕೆಳಗಡೆನೇ ಇಳ್ದಿಲ್ಲ. ನಾನು ಅವತ್ತು ನಾನು ಶೃಂಗೇರಿಗೆ ಶೂಟಿಂಗ್ ಹೋಗಬೇಕಿತ್ತು, ಶೃಂಗೇರಿ ಶೂಟಿಂಗ್ ಹೋಗ್ತಾ ಇದ್ದೀನಿ. ಈ ಕಡೆ ಪೊಲೀಸವ್ರು ಟಾರ್ಚರು, ಪೊಲೀಸ್ನವರು ಇಷ್ಟು ಇದು, ಪೊಲೀಸ್ನವ್ರ ಮೇಲಂತೂ ತುಂಬ ಬೇಜಾರಾಯಿತು ನನಗೆ. ಒಂದು ಏನು ಕೇಳಿದೆ, ಎಷ್ಟು ಒರಟಾಗಿ ಬಿಹೇವ್ ಮಾಡ್ತಾರೆ ಇವರು, ಇಷ್ಟು ಒರಟಾಗಿ ಬಿಹೇವ್ ಮಾಡ್ತಾರಾ ಅಂತ. ಅದೆಲ್ಲ ಗೊತ್ತಿಲ್ಲ ರೀ, ಸುಳ್ಳು ಹೇಳ್ತಾ ಇದ್ದೀರಾ ಬನ್ನಿ ಅಂತ. ಓಕೆ, ಅದಾದಮೇಲೆ ನಾನು ಪೋ ನಾ ಹೇಳ್ದೆ, ನೋಡಿ ಈ ಥರ ಹೋಗ್ತಾ ಇದ್ದೀನಿ, ನಾನು ಮಂಡೇ ಬರ್ತೀನಿ ಬರ್ತೀನಿ. ಮಂಡೇ ಬಂದೆ, ಹೋದೆ ಸ್ಟೇಷನ್ಗೆ. ಹೋದರೆ ಆಮೇಲೆ ನಾನು ಹೇಳಿದೆ, ಸರ್ ಈ ಥರ ಹುಡುಗಿರೇನೋ ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ ಅದು. ಓಹ್ ಅದು ನೀವೇನಾ?
ನೀವು ಅಂತ ಗೊತ್ತಿದ್ದಿದ್ರೆ ಮೊದಲೇ ಕೂಡಿಸ್ತಾ ಇರಲಿಲ್ಲ, ಏಯ್ ಒಳಗಡೆ ಹಾಕ್ರಿ ಹಾಕ್ರಿ ಸೆಲ್ಗೆ ಅವ್ರನ್ನ. ನಾನು ನನಗೆ ಶಾಕ್ ಆಯ್ತದು. ಏ ಇವ್ರೇನು ಹಿಂಗೆ ಮಾತಾಡ್, ನಾನು ಏನು ಕಳ್ತನ ಮಾಡಿದ್ದೀನ, ದರೋಡೆ ಮಾಡಿದ್ದೀನ, ಕೊಲೆ ಮಾಡಿದ್ದೀನ, ಯಾರ್ಯಾರು ಮಾಡಿರೋರೋ ಎಲ್ಲ ಹೆಂಗೆ ಓಡಾಡ್ತಾರೆ, ಹೆಂಗಿದ್ದಾರೆ, ಏನು ಮಾಡಿದ್ದೀನಿ ನಾನು, ಇವ್ರು ಹಿಂಗೆ ಮಾತಾಡ್ತಿದ್ದಾರೆ ಅಂದಾಗ ನಂಗೆ ತುಂಬ ಅದೆಲ್ಲ ತುಂಬ ಬೇಜಾರಾಯಿತು ಆ ಸಿಚುವೇಶನಲ್ಲಿ. ಇಷ್ಟೇ ಹೊರಟಾಗಿ ನಡ್ಕೊಂಡ್ರಯ್ಯಪ್ಪ. ಅದಾದಮೇಲೆ ಸರಿ ನೆಕ್ಸ್ಟು ನೋಡಿದ್ರೆ ಆ ಹುಡುಗಿರ್ನ ಇಲ್ಲಿ ಸ್ಟೇಷನಿಂದನೇ ಕಳಿಸಿದ್ದು ಅಂತ ಹೇಳ್ತಾರೆ. ಕೋರ್ಟ್ಗೆ ಹೋಗ್ಬಿಟ್ಟು ನನ್ನನ್ನು ನನಗೆ ಅರೆಸ್ಟು ಮಾಡೋ ಥರ ಏನೋ ಮಾಡಿಸಿದ್ದಾರೆ. ನಾನು ಏನು ತಪ್ಪು ಮಾಡಿದ್ದೀನಿ ಅನ್ನೋದೇ ನನಗೆ ಅರ್ಥ ಆಗಲಿಲ್ಲ. ಆವಾಗ ನಾನು ತುಂಬ ಅಪ್ಸೆಟ್ ಆದೆ. ಅದಾದಮೇಲೆ ತಿರ್ಗಾ ನಾನು ಅವಾಗ ಶೃಂಗೇರಿಲೇ ಇದ್ದೆ. ಅಲ್ಲಿಂದ ಪಾಪ ನಾನು ಆ ಡೈರೆಕ್ಟ್ರಿಗೆ ಹೇಳಿದಾಗ, ಮೇಡಮ್ ನಿಮ್ಗೆ ಏನೇ ಹೆಲ್ಪ್ ಬೇಕಂದ್ರೂ ನನಗೆ ಹೇಳಿ ಅಂತ ಹೇಳಿ ಇಮ್ಮಿಡಿಯೇಟ್ ನಾನು ಅಲ್ಲಿಂದ ನೈಟ್ ಬಸ್ಸಲ್ಲಿ ಬಂದು ಇಲ್ಲಿ ಕೋರ್ಟಲ್ಲಿ ಬೇಲ್ ತೊಗೊಂಡು ತಿರ್ಗಾ ವಾಪಸ್ ಹೋದೆ. ಬೇಲ್ ಹೋಗಿದ್ದಕ್ಕೆ ಪೊಲೀಸ್ನವರು ಏನೂ ಮಾಡೋಕ್ಕಾಗಲ್ಲ, ಹುಡುಗಿರು ಏನೂ ಮಾಡೋಕ್ಕಾಗಲ್ಲ. ಅದೆಲ್ಲ ಅದೆಲ್ಲ ಡಿಸೆಂಬರಲ್ಲಿ ಆಗಿತ್ತು. ಸರಿ, ಅಲ್ಲಿಗೆ ಅದಾಯಿತು, ಓಕೆ. ಅದಾದಮೇಲೆ ಮೂರು ತಿಂಗಳಾದಮೇಲೆ
ಇದು ಮೀಡಿಯಾಗೆ ಬಂದಿದ್ದು.
ಆ ಹುಡುಗಿರು ಅದಕ್ಕಿಂತ ಮುಂಚೆ ಏನಾಯಿತು, ಈ ಮಹಿಳಾ ಸಂಘಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಓ,
ಏನೇನು ಮಾಡಿದ್ದಾರೆ ಗೊತ್ತಾ ಹುಡುಗಿರ್ಗಳು, ಅವ್ರು ಇದೇ ಬಿಸ್ನೆಸ್ ಅನಿಸುತ್ತೆ ಮೋಸ್ಟ್ಲಿ ಅವ್ರಿಗೆ. ಮಹಿಳಾ ಸಂಘಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿಂದ ಕಾಲ್ ಬಂತು. ನಾನು ಹೇಳಿದೆ, ಮೇಡಮ್ ಇದು ಕೋರ್ಟಲ್ಲಿದೆ, ನಿಮಗೆ ಗೊತ್ತಿದೆಯಾ? ಅದಕ್ಕೆ ಓ ಕೋರ್ಟಲ್ಲಿದೆಯಾ ಮೇಡಮ್, ಸಾರಿ ಅಂತ ಹೇಳಿ ಅವರು ಏನಾಯಿತು ಅಂತ ಕೇಳಿದಕ್ಕೆ ನಾನು ಹಿಂಗೆ ಹಿಂಗೆ ಆಗಿದೆ ಮೇಡಮ್, ಅವ್ರದ್ದು ಅಲ್ಲಿ ಬೇಲ್ ತೊಗೊಂಡಿರೋದಕ್ಕೆ ಏನು ಮಾಡೋಕ್ಕಾಗ್ತಿಲ್ಲ ಅಂತ ಇವಾಗ ನಿಮ್ಮ ಹತ್ರ ಬಂದಿರಬೇಕು ಅವರು ಅಂತ ಹೇಳಿದೆ. ಸಾರಿ ಮೇಡಮ್ ಅಂತ ಹೇಳಿ ಅವರಿಟ್ರು. ಅದಾದಮೇಲೂ ಏನೂ ಮಾಡೋಕ್ಕಾಗಲಿಲ್ವಲ್ಲ ಅವ್ರಿಗೆ. ಅದಾದಮೇಲೆ ಮಾರ್ಚಲ್ಲಿ ನಾನು ಶೂಟಿಂಗಲ್ಲಿದ್ದೀನಿ, ನನ್ನ ತಮ್ಮ ಫೋನ್ ಮಾಡ್ತಾನೆ, ಟಿ ವಿ ನೈನ್ ನೋಡಿದ್ಯಾ ನೀನು ಅಂತ. ನಂಗೆ ಗೊತ್ತೇ ಇಲ್ಲ. ನೋಡಿದ್ರೆ ಈ ಥರ ಏನೇನೇನೋ ಬರ್ತದೆ. ಬಟ್ ನಾನು ನನ್ನ ಮೀಡಿಯಾದವ್ರಿಗೆ ಹೇಳೋದು ಅಷ್ಟೇ, ನಾವು ಮೀಡಿಯಾ ನೀವು ಮೀಡಿಯಾ, ಒಂದು ವಿಷಯ ಏನು ಅಂತ ಸರಿಯಾಗಿ ತಿಳ್ಕೊಂಡು ಹಾಕಿ. ಏಕೆಂದರೆ ಸಾವಿರಾರು ಜನ ನೋಡ್ತಾರೆ. ಒಂದು ನ್ಯೂಸ್ ನೋಡಬೇಕು ಅನ್ನೋದಕ್ಕೆ ಹೆಂಗೆ ಬೇಕೋ ಹಾಗೆ ಇಷ್ಟು ಗೊತ್ತಾ, ಕುಡ್ದು ಗಾಡಿ ಓಡಿಸ್ತಿದ್ರಾ ಅಂತೆಲ್ಲ ಹಾಕೋದು, ಎಷ್ಟು ಅದು ಇನ್ನೊಬ್ಬರು ಮನಸ್ಥಿತಿಗೆ ಎಷ್ಟು ಹರ್ಟ್ ಆಗುತ್ತೆ ಅನ್ನೋದು ಅವ್ರು ಯೋಚನೆ ಮಾಡಲ್ವಾ ಅಂತ ತುಂಬ ಬೇಜಾರಾಯಿತು ನನಗೆ ಅವಾಗ.
ಇಂತಹ ಲಕ್ಷ್ಮೀ ಸಿದ್ದಯ್ಯ ಅಪ್ಪಟ ಗುರು ರಾಘವೇಂದ್ರ ಸಾರ್ವಭೌಮರ ಅಭಿಮಾನಿ ಮತ್ತು ಆರಾಧಕಿ. ಕಣ್ಮುಚ್ ಕಂಡ್ಬಿಟ್ರೆ ಮಂತ್ರಾಲಯದಲ್ಲಿ ಇರ್ತಾರೆ, ಕಣ್ಮುಚ್ ಕಂಡ್ಬಿಟ್ರೆ ಮತ್ತೆ ಎಲ್ಲ ಬೆಂಗಳೂರಲ್ಲಿ ಇರ್ತಾರೆ, ಕಣ್ಮುಚ್ ಕಂಡ್ಬಿಟ್ರೆ ಇನ್ನೆಲ್ಲೋ ಹೈದರಾಬಾದಲ್ಲಿ ಇರ್ತಾರೆ.
ನನ್ನ ರಾಯರು ನನ್ನ ರಾಯರು ನನ್ನ ಮಂತ್ರಾಲಯ ಅಂದರೆ ನನ್ನ ತವರದು, ನನ್ನ ತವರು ನನ್ನ ನನ್ನ ಹೌದು
ತವರು ತವರು ಅಂದ್ರೆ ನೆನ್ಸ್ಕೊಂಡಾಗೆಲ್ಲ ಹೋಗೋದು. ಬಹುಶಃ ತಿಂಗಳಲ್ಲಿ ಒಂದು ಹತ್ತು ದಿನ ಹೋದ್ರು ಅವ್ರಿಗೆ ಏನು ಬೇಜಾರಾಗಲ್ಲ, ಹೋಗಿದಾರೆ ಕೂಡ
ಹೌದು. ಓ ಹೋಗ್ತೀನಿ, ನನಗೇನಿಲ್ಲ. ಈಗ ಇವತ್ತು ಬಂದು ಹೋಗಿ ನಾಳೆ ಏನಾದರೂ ನೀವು ಮಂತ್ರಾಲಯ ಹೋಗ್ತಿದ್ದೀನಿ ಬರ್ತೀಯ ಅಂದರೆ ಹ್ಞೂ ಅಂತೀನಿ.
ಸುಮ್ಮನೆ ಹೋಗ್ಬಿಡ್ತಾರೆ.
ನನಗೆ ಮಂತ್ರಾಲಯ ಅದೇನೋ ಗೊತ್ತಿಲ್ಲ, ತಿಂಗ್ಳಿಗೆ ಒಂದ್ಸಲ ಹೋಗ್ತೀನಿ ನಾನು. ನಾನು ಅದು ಅಂದ್ಕೊಂಬಿಟ್ಟಿದ್ದೀನಿ, ನನ್ನ ನನ್ನ ಕೈಲಿ ಎಷ್ಟು ವರ್ಷ ಆಗುತ್ತೋ ಅದನ್ನು ನಾನು ಮಾಡ್ತೀನಿ, ನಾನು ಸೇವೆ ಮಾಡ್ತೀನಿ ಅಂತ.
ಯಾಕೆ ರಾಯರು ಯಾಕೆ ಸ್ಪೆಷಲ್ ಲಕ್ಷ್ಮಿ ಅವರೇ?
ಗೊತ್ತಿಲ್ಲ ನನಗೆ, ಏನೋ ನನಗೆ ರಾಯರು ತುಂಬ ಹತ್ತಿರ ಆಗ್ತಾರೆ. ಅವ್ರ ಹತ್ರ ಮಾತಾಡ್ತೀನಿ, ಅವ್ರ ಹತ್ರ ಹೇಳ್ಕೊತೀನಿ, ಅವ್ರು ಕೇಳ್ತಾರೆ, ಎಲ್ಲೋ ಕೇಳ್ ಕೇಳ್ತಾ ಇದ್ದಾರೆ, ನನ್ನ ಜೊತೆಲೇ ಇದ್ದಾರೆ ಅನ್ಸುತ್ತೆ. ಎಷ್ಟೋ ಸಲ ಅವ್ರ ಹತ್ರ ಹತ್ಕೊಂಡೆಲ್ಲ ಹೇಳ್ಕೊಂಡಿದ್ದೀನಿ. ಮಂತ್ ಅಲ್ಲಿ ಹೋಗಿ ನಾನು ಆ ಪ್ರಾಂಗಣ ಅಲ್ಲಿ ರಾಯರು ನೋಡಿ ಒನ್ ಅವರ್ ಕೂತಿರ್ತೀನಿ ಹರೀಶ್. ಯಾರು ಅದಕ್ಕೆ ನಾನು ಒಬ್ಬೊಬ್ಬಳೇ ಹೊರಟೋಗ್ತೀನಿ. ನನಗೆ ಬಾ ಅರ್ಜೆಂಟ್ ಆಯಿತು, ಟೈಮ್ ಆಯಿತು ಅಂತ ಯಾರೂ ಕರಿಬಾರ್ದು. ನನ್ನ ಮನಸ್ಸಲ್ಲಿರೋ ದುಃಖ ಎಲ್ಲನೂ ನಾ ಅಲ್ಲಿ ಕೂತ್ಕೊಂಡು ನಾನು ರಾಯರ ಜೊತೆ ಮಾತಾಡ್ತಿರ್ತೀನಿ, ನಾನು ರಾಯರಿಗೆ ಹೇಳ್ಕೊತಿರ್ತೀನಿ, ನಂಗೆ ಹಿಂಗಾಯ್ತು ರಾಯರೇ, ಹಂಗಾಯ್ತು, ಸಾರಿ. ಸೊ ನನಗೆ ಅದೊಂದು ನನ್ನ ರಾಯರು ಅಂದರೆ ತುಂಬ ಸೆಂಟಿಮೆಂಟ್ ನನಗೆ. ನಾನು ಏನೇ ಇದ್ದರು, ಎಂಥದೇ ಇದ್ದರು ನಾನು ರಾಯರ ಹತ್ರ ನಾನು ಶೇರ್ ಮಾಡ್ಕೊಂಡೇ ಮಾಡ್ಕೊತೀನಿ. ಅವರು ನನ್ನನ್ನು ಎಲ್ಲೋ ಕಾಪಾಡ್ತಿದ್ದಾರೆ ಪ್ರತಿಯೊಂದರಲ್ಲೂ. ಈಗ ನನಗೆ ಕೆಲಸ ಇಲ್ಲ ಅಂತ ಅಂದ್ರೂ ನಾನು ಯಾರ ಹತ್ರನೂ ಕೇಳೋಕೆ ಹೋಗಲ್ಲ. ನಾನು ರಾಯರಿಗೆ ಹೇಳೋದು, ರಾಯರ ನೀವು ನೋಡ್ತಾ ಇದ್ದೀರಲ್ವ, ನನ್ನ ಕೆಲಸ ಇಲ್ಲ, ನಾನು ಏನು ಮಾಡಲಿ ಅಂತ. ನಿಜ ಹೇಳ್ತೀನಿ, ನನ್ನ ಮಂತ್ರಾಲಯ ಹೋಗಿ ವಾಪಸ್ ಬರೋಷ್ಟ್ರಲ್ಲಿ ಒಂದು ಪ್ರಾಜೆಕ್ಟ್ ಕಮಿಟ್ ಆಗ್ತೀನಿ ನಾನು. ಸಿನಿಮಾನೇ ಇರ್ಬೋದು, ಯಾವುದೇ ಇರ್ಬೋದು, ಬಟ್ ನನಗೆ ನಂಗೆ ಯಾವುದ್ರಲ್ಲೂ ಇಲ್ಲ. ನನ್ನ ರಾಯರು ಒಂದ್ಸಲ ಅಂತೂ ರಾಯರು ಅಭಿಷೇಕ ಮಿಸ್ ಮಾಡ್ಕೊಂಬಿಟ್ಟೆ. ಅವರು ಅರ್ಚಕರು ಒಳಗಡೆ ಹೋಗ್ಬಿಟ್ಟಿದ್ರು, ಅವರು ಬಾಗಿಲು ತೆಗಿಲಿಲ್ಲ. ಹತ್ತಿದ್ದೀನಿ ಹತ್ತಿದ್ದೀನಿ ಅಂದರೆ ನನ್ನ ರಾಯರು ನನ್ನ ನನ್ನ ನಾನು ಅಭಿಷೇಕ ನೋಡೋಕ್ಕಾಗಲಿಲ್ಲ, ನನಗೆ ರಾಯರು ನೋಡೋಕೆ ನೀವು ಬಿಡಲಿಲ್ಲ ಅಂತ ಹೇಳಿ ಅವ್ರ ಹತ್ರ ಗೊಳೋ ಅಂತ ಅಳ್ತಾ ಇದ್ದೀನಿ ನಾನು. ಅವರು ಅಯ್ಯೋ ಯಾಕಮ್ಮ ಹಿಂಗೆ ಅಳ್ತಿದ್ಯಾ ಅಂತ ಅವತ್ತಿಂದ ನನಗೆ ನಾನು ಬರ್ತೀನಿ ಅಂದರೆ ಸಾಕು, ಪಾಪ ಅವ್ರು ವೆಯ್ಟ್ ಮಾಡ್ತಿರ್ತಾರೆ ನನ್ನನ್ನು. ರಾಯರು ವಿಷಯ ಬಂದರೆ ತುಂಬ ಎಮೋಷ್ನಲ್ ಆಗ್ಬಿಡ್ತೀನಿ. ನಂಗೆ ತುಂಬ ಇಷ್ಟ ರಾಯರು ಅಂದರೆ. ಅವರು ಇದ್ದಾರೆ, ನನ್ನ ಜೊತೆನೇ ಇದ್ದಾರೆ ಅನ್ಸುತ್ತೆ.
ಅಪ್ಪಂಗೆ ಚಾಲೆಂಜ್ ಹಾಕಿ ಬಂದಂತ ಹೆಣ್ಮಗಳು ಇಪ್ಪತ್ತೈದು ವರ್ಷ ತನ್ನ ಕಾಲ್ ಮೇಲೆ ಕಾಲ್ ನಿಂತು ಧೈರ್ಯದಿಂದ ಎದುರಿಸಿ ಬದುಕನ್ನ ಕಟ್ಟಿಕೊಂಡಿದ್ದಾರೆ. ಇತ್ತೀಚೆಗೆ ಒಂದು ವಾರದಿಂದ ಅಪ್ಪನ ಜೊತೆ ಡಿ ಪಿ ರಾರಾಜಿಸ್ತಾ ಇದೆ.
ಹೌದು, ಈ ಅಪ್ಪನಿಗೆ ಹುಷಾರಿರಲಿಲ್ಲ. ಸೊ ಈಗ ಒಂದು ಫಿಫ್ಟೀನ್ ಡೇಸ್ ಆಯಿತು ಅವರು ಹೋಗಿ. ಅವ್ರನ್ನ ತುಂಬ ಮಿಸ್ ಮಾಡ್ಕೊ.
ಮಿಸ್ ಮಾಡ್ಕೋತೀರಿ. ಅವ್ರಿಗೆ ಚಾಲೆಂಜ್ ಹಾಕಿ ಬಂದವ್ರು ನೀವು.
ಹೌದು, ಅವ್ರ ಜೊತೆ ಇಲ್ಲ ಅಂದರು. ಅವ್ರೇನು ಮಾಡಿದ್ರು, ಅವರು ಇನ್ನೊಂದು ಮದುವೆ ಮಾಡಿಕೊಂಡ್ರು. ಸೊ ಅಲ್ಲಿ ಅವ್ರಿಗೆ ಪ್ರಾಬ್ಲಮ್ ಇತ್ತು. ಆಕೆ ಅವರು ನಮ್ಮ ಜೊತೆಲ್ಲ ಮಾತಾಡೋಕ್ಕೆಲ್ಲ ಬಿಡ್ತಾ ಇರಲಿಲ್ಲ. ಆಮೇಲೆ ಜಗಳ ಮಾಡೋರಂತವ್ರು. ನನಗೆ ನಮ್ಮಪ್ಪ ಅಂದರೆ ಇಷ್ಟ. ನಾನು ಯಾವುದಕ್ಕೂ ಕೇರ್ ಮಾಡ್ತಿರ್ಲಿಲ್ಲ ಹರೀಶ್. ನಾನು ಆಕೆ ಆಕೆ ಏನೇ ಇದ್ದರೂ ಅವ್ರಿಗೆ ಅದು, ನನಗೇನೂ ಅಲ್ಲ. ನನಗೆ ನಮ್ಮಪ್ಪ ಅಷ್ಟೇ ನನಗೆ ಗೊತ್ತಿದ್ದು.
ನಾನು ನಮ್ಮ ಅಪ್ಪನ ಜೊತೆ ಚೆನ್ನಾಗೇ ಇದ್ದೆ. ನಮ್ಮ ಅಪ್ಪನ ಜೊತೆ ಹೆಂಗೆ ಮಾತಾಡ್ತಿದ್ವಿ ಅಂದರೆ ಒಳ್ಳೆ ಲವರ್ಸ್ ಥರ ಹೊರಗಡೆ ಸಿಕ್ಕಿ ನಾವು ಮಾತಾಡ್ತಿದ್ವಿ, ಕದ್ದು ಮುಚ್ಚಿ ಅಪ್ಪ ಮಗಳು ಮಾತಾಡೋದು ಹಾಗೆ ಆ ಥರ ಮಾತಾಡ್ತಿದ್ವಿ. ಆದರೂ ನನಗೆ ನಮ್ಮಪ್ಪ ಅಂದರೆ ಇಷ್ಟ. ಅವ್ರು ಏನೇ ಮಾಡಿರ್ಬೋದು, ನಾನು ಯಾವ ಥರ ಯೋಚನೆ ಮಾಡ್ತಿದ್ದೆ ಅಂದರೆ ಇವತ್ತು ನಾನು ಈ ಮಟ್ಟಕ್ಕಿರೋದಕ್ಕೆ ನಮ್ಮ ಅಪ್ಪನೇ ಕಾರಣ. ಅವತ್ತು ಅವ್ರನ್ನು ನನ್ನನ್ನು ಮನೆಯಿಂದ ಆಚೆ ಹಾಕಿದ್ದಕ್ಕೆ ಆ ಚಾಲೆಂಜ್ ತಗೊಂಡು ಇವತ್ತು ಇಡೀ ಕರ್ನಾಟಕಕ್ಕೆ ನಾನು ಯಾರು ಅನ್ನೋದನ್ನ ತೋರ್ಸ್ಕೊಟ್ಟವ್ರು ಅವರೇ.
ಒಂದ್ ಕೆಚ್ ಬಂತಲ್ಲ,
ನಾನು ಆ ಥರ ಪಾಸಿಟಿವ್ ಆಗಿ ತಗೋತೀನಿ ನಾನು.
ಮಗನ್ ಹೀರೋ ಮಾಡ್ಬೇಕಾ, ಮಗನ್ ಆರ್ಟಿಸ್ಟ್ ಮಾಡ್ಬೇಕಾ?
ಏ ಸುಮ್ಮನಿರಿ, ಫಸ್ಟು ಡಿಗ್ರಿ ಮಾಡಲಿ, <laughs> ಅದೆಲ್ಲ ಏನಿಲ್ಲ, ಅದು ಅವನ ಇಷ್ಟ. ನನಗೇನಂದರೆ ನನ್ನ ಮಗನಿಗೆ ಒಂದು ಎಜುಕೇಷನ್ ಕೊಡಿಸ್ಬೇಕು ಅಂತ.
ಹ್ಮ್.
ಈಗ ನಾನು ಅವ್ನಿಗೆ ಹೇಳಿರೋದು ಅಷ್ಟೇ, ನಿನಗೆ ಡಿಗ್ರಿವರೆಗೂ ನಾನು ಸಪೋರ್ಟ್ ಮಾಡ್ತೀನಿ, ಅದಾದಮೇಲೆ ನಿನ್ನ ಲೈಫ್ ನೀನು ನೋಡ್ಕೋಬೇಕು. ಏಕೆಂದರೆ ಅವ್ರ ಲೈಫಲ್ಲೆಲ್ಲ ನಾವು ಆಗಲೇ ಲೈಫು ಜವಾಬ್ದಾರಿ ತೊಗೊಂಡಿದ್ವಿ, ನಿಮ್ಮ ಲೈಫ್ನ ಆಮೇಲೆ ನೀನು ಲೀಡ್ ಮಾಡಬೇಕು. ಇನ್ನೊಂದು ವರ್ಷ ಇದೆ, ಬಿ ಕಾಮ್ ಮಾಡ್ತಿದ್ದಾನೆ, ಸೊ ಅದಾದಮೇಲೆ ಅವ್ನ ಲೈಫ್ ಅವ್ನು ಲೀಡ್ ಮಾಡಬೇಕು.
ಲಕ್ಷ್ಮಿ ಗೋಲ್ ಏನಿದೆ? ಇನ್ನೊಂದು ಐದು ವರ್ಷ ಆದ್ಮೇಲೆ ಲಕ್ಷ್ಮಿ ಏನ್ ಮಾಡಿರ್ತಾರೆ? ಎನಿ ಎನಿ ಲೈಕ್ ಓ ಇದೊಂದು ಅಚೀವ್ ಮಾಡ್ಬೇಕು ಆ ಥರದ್ದು ಏನಾದ್ರು?
ಅಚೀವ್ ಮಾಡೋ ಆಸೆ ಎಲ್ಲ ಹೊರಟೋಯ್ತಲ್ಲ ಹರೀಶ್, ಇವಾಗ ನಾನು ಎಲ್ಲಿ ಸ್ಪೋರ್ಟ್ಸ್ ಆಡೋಕ್ಕಾಗಲ್ಲ. ಸೊ ಹಾಗೇನಿಲ್ಲ, ಇರೋವರೆಗೂ ಸ್ಪೋರ್ಟಿವ್ ಆಗಿರ್ತೀನಿ.
ಹ್ಮ್.
ನನಗೇನು ಅನಿಸುತ್ತೆ, ನನಗೇನು ಅನ್ಸೋದು ಅಂದರೆ ನನಗೆ ಎಲ್ಲ ಸ್ಮಾಲ್ ಸ್ಮಾಲ್ ಥಿಂಗ್ಸ್, ಫ್ರೆಂಡ್ಸ್ ಜೊತೆ ಖುಷಿಯಾಗಿರಬೇಕು. ಆಮೇಲೆ
ಅಲ್ಲ, ಏನಾದ್ರು ಬಕೆಟ್ ಲಿಸ್ಟ್ ಅಲ್ಲಿ ಇದೆಯಾ ಗುರು, ಇಷ್ಟು ಇಷ್ಟು ದುಡ್ಡು ಮಾಡ್ಕೊಂಡು ಇಂಥ ದೇಶಕ್ಕೆ ಹೋಗ್ಬೇಕು ಅಂತಾನೋ, ಅಥವಾ ಈ ಥರದ್ದು ಏನೋ ಒಂದು ತಗೋಬೇಕು ಅಂತಾನೋ?
ಇಲ್ಲ, ನನಗೆ ಟ್ರಾವೆಲಿಂಗ್ ಅಂದರೆ ಇಷ್ಟನೇ, ಟ್ರಾವೆಲಿಂಗ್ ಅಂದರೆ ಇಷ್ಟ.
ಓಕೆ.
ದುಡ್ಡು ಮಾಡಬೇಕು ಅಂದರೆ ನನ್ನ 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 ಪ್ರಕಾರ ಲೈಫ್ಗೆ ಈಗ ನಮಗೂ ವಯಸ್ಸಾಗ್ತಾ ಬರ್ತದೆ, ಸೊ ಯಾವಾಗಲೂ ನಾವು ಹಿಂಗೆ ಇರ್ತೀವಿ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೆ ಎಷ್ಟು ಸೆಕ್ಯೂರ್ ಮಾಡ್ಕೋಬೇಕು ಅಷ್ಟು ಸೆಕ್ಯೂರ್ ಮಾಡ್ಕೋಬೇಕು.
ಹ್ಮ್.
ತೀರಾ ಅತಿ ಆಸೆಗೆ ಹೋಗಬಾರ್ದು, ಒಂದು ಲೆವೆಲ್ಲು. ಆಮೇಲೆ ಟೆನ್ಷನ್ ಇರಬಾರ್ದು.
ಒಂದು ಹಳ್ಳಿಯಿಂದ ಬೆಂಗಳೂರಿಗೆ ಬಂದು ಹೆಣ್ಣು ಮಗಳಾಗಿ ಕುಟುಂಬದ ಜವಾಬ್ದಾರಿ ತಗೊಂಡು ಬದುಕನ್ನ ಕಟ್ಟಿ ಬೇರೆಯವ್ರ ಬದುಕನ್ನ ರೂಪಿಸಿ ಆ ಕಾಸ್ ಕಾಸನ್ನ ಕೂಡ್ ಹಾಕಿ ಸಂತೋಷ ಯಾರಪ್ಪನ ಮನೆದು ಅಲ್ಲ ನಾನು ಪಡ್ಕೋಬೇಕು ಅಂತ ಚಿಕ್ಕ ಚಿಕ್ಕದ್ರಿಂದ ಸಂತೋಷ ಪಡೆದು ಒಂದು ಚಂದದ ಆ ಬದುಕನ್ನ ಕಟ್ಕೊಂಡು ಈಗ್ಲೂ ಏನೇನೋ ಇರ್ಬೋದು ನಂಗೆ ಗೊತ್ತಿಲ್ಲ, ಆದ್ರೆ ಖುಷಿಯಾಗೇ ಇರ್ಬೇಕು ನಾನು ಅನ್ನೋದೊಂದು ಪಾಸಿಟಿವ್ನೆಸ್ ಇದೆಯಲ್ಲ, ಒಂದು ಗುಡ್ ವೈಬ್ ಇದೆಯಲ್ಲ, we all love you.
ಹೌದು ಹೌದು,
Wow.
thank you.
ಅಂದ್ರೆ ಲೈಫ್ ಹಿಂಗ್ ಬದುಕ್ಬೇಕು ಯಾರೇ ಆದ್ರೂ.
ಹೌದು, ಏನಿದೆ ಲೈಫಲ್ಲಿ ಹರೀಶ್, ಖುಷಿಯಾಗಿರ್ಬೇಕಲ್ವಾ? ಯಾಕೆ ಅಲ್ಲಿಂದ ಇಲ್ಲಿಗೆ ತಂದು ಹಾಕೋದು, ಅವ್ರ ಬಗ್ಗೆ ಇವ್ರು ಮಾತಾಡೋದು ಯಾಕೆ ಬೇಕು ಅನ್ಸುತ್ತೆ ಅದೆಲ್ಲ? ನಿನಗೆ ಅನ್ಸಿದ್ದನ್ನು ನೇರವಾಗಿ ಹೇಳು, ನಿಂಗೆ ಅನ್ಸಿದ್ದನ್ನು ನೇರವಾಗಿ ಕೇಳು. ಅದು ತಪ್ಪೋ ಸರಿನೋ ಅವಾಗ ಗೊತ್ತಾಗತ್ತೆ. ಸುಮ್ಮನೆ ನಮಗೆ ನಾವೇ ಅನ್ಕೊಂಬಿಟ್ರೆ ಅದು ರಾಂಗ್. ಅದು ಏನು ಬೇಕಾದ್ರೂ ಅನ್ಕೋಬೋದು. ಈಗ ನಿಮ್ಮ ಬಗ್ಗೆ ನಾನು ಏನು ಬೇಕಾದ್ರೆ ಇವರಾ ಅಂದ್ಕೊಂಡು ಏನು ಬೇಕಾದ್ರೂ ಬೈಕೋಬೋದು. ಬಟ್ ಹರೀಶ್ ನೀವು ಹಿಂಗೆ ಮಾಡಿದ್ರಿ ನಂಗೆ ಇಷ್ಟ ಆಗಲಿಲ್ಲ ಅಂತ ಡೈರೆಕ್ಟಾಗಿ ಹೇಳಿದ್ರೆ ಅದು ನಿಮಗೂ ಇಷ್ಟ ಆಗುತ್ತೆ.
ಅದು ಏನು ಹಂಗಲ್ಲ ಲಕ್ಷ್ಮಿ, ನಾನು ಯಾಕೆ ಹಿಂಗೆ ಹೇಳ್ದೆ ಅಂತ ಅದನ್ನು ನೀವು ಕ್ಲಾರಿಟಿ ಕೊಡ್ತೀರಾ, ಅವಾಗ ನಂಗೆ ಅರ್ಥ ಆಗುತ್ತೆ.
ನಾವಿಬ್ರು ತುಂಬಾ ಮಾಡಿದೀವಿ ಅದನ್ನ, ಅದನ್ನ ಚೆನ್ನಾಗಿ ಹೇಳ್ತಿದಾರೆ ಅಷ್ಟೇ.
<laughs>
That's how friendship goes always.
ಹೌದು.
ಏನು ಒಂದು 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 ಸಣ್ಣ ಮಾತಲ್ಲಿ ಹೇಳೋದಾದ್ರೆ ಫ್ರೆಂಡ್ಶಿಪ್ ಅಂದ್ರೆ ಏನು ನಿಮ್ಮ ಪ್ರಕಾರ, ನಿಮ್ಮ ಲೈಫಲ್ಲಿ ಚಿಕ್ಕದಾಗಿ ಒಂದೇ ವರ್ಡ್?
ಒಂದೇ ವರ್ಡಲ್ಲಿ ಫ್ರೆಂಡ್ಶಿಪ್ ಅಂದರೆ ಅದೊಂದು ಬ್ಯೂಟಿಫುಲ್ ರಿಲೇಷನ್ಶಿಪ್ ಅಂತ ಹೇಳ್ಬೋದು.
ಲೈಫ್ ಅಂದ್ರೆ ಏನು? ಜೀವನ.
ಜೀವನ ಅಂದರೆ ಒಂದು ರೋಡ್.
ಸ್ಟ್ರಗಲ್ ಅಂದ್ರೆ ಏನು?
ಸ್ಟ್ರಗಲ್ ಅಂದರೆ ಒಂದು ಸ್ವೀಟ್.
ಸ್ವೀಟ್.
ಯಾ, ಸ್ವೀಟ್.
ಹ್ಯಾಪಿನೆಸ್ ಅಂದ್ರೆ ಏನಾಗಿದ್ರೆ?
ಹ್ಯಾಪಿನೆಸ್ ಅಂದರೆ ಅದು ಶಾರ್ಟ್ ಟೈಮ್ ಅದೊಂಥರ.
ಫ್ಯಾಮಿಲಿ ಅಂದ್ರೆ ಏನು?
It's a most important in our life, ಎಲ್ಲದಕ್ಕಿಂತ ಮುಖ್ಯವಾದದ್ದು.
ಸುಮ್ ಸುಮ್ಮ ಕೋಪ ಮಾಡ್ಕೋತೀವಿ, ಸುಮ್ ಸುಮ್ ಜಗಳ ಆಡ್ಬಿಡ್ತೀವಿ, ಏನೇನೋ ಆಗೋಗುತ್ತೆ.
ಹೌದು.
ಬಟ್ ಅದೆಲ್ಲವನ್ನು ಮೀರಿ ಬದುಕಟ್ಕೋಬೇಕು, ಲೈಫ್ ಇದು ಅನ್ನೋದು ಅನ್ನೋ ಪಾಸಿಟಿವ್ನೆಸ್ ಇದೆಯಲ್ಲ, ಅದಕ್ಕೆಲ್ಲರೂ ಇಷ್ಟಪಡ್ತೀವಿ ನಿಮ್ಮನ್ನು ನಾವು.
ನನ್ನಲ್ಲಿ ಒಂದು ಕ್ಯಾರೆಕ್ಟರ್ ಇದೆ ಹರೀಶ್, ಅದು ಅದು ಕೆಟ್ಟದೋ ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ಬಟ್ ಇವಾಗ ಯಾರಾದರೂ ನನಗೆ ಹರ್ಟ್ ಮಾಡ್ತಾರೆ ಅಂದ್ಕೊಳ್ಳಿ, ನಾನು ಸಡನ್ ರಿಯಾಕ್ಟ್ ಆಗಲ್ಲ.
ಏನು? ಹ್ಮ್ Okay, you'll take your time.
ಹ್ಞೂ, ನನ್ನ ಮನಸ್ಸಲ್ಲೇ ಇರುತ್ತದು, ಮರೆಯಲ್ಲ ನಾನು ಅದನ್ನು, ಇಟ್ಕೊಂಡೇ ಇರ್ತೀನಿ.
ಹ್ಮ್ ಹಾಂ ಹಾಂ ಹಾಂ
ಬಟ್ ಸಿಚುವೇಶನ್ಗೆ ವೆಯ್ಟ್ ಮಾಡ್ತೀನಿ.
ಓ ಹಾಗೆ, ಓ ನಿಮ್ಮ ಟೈಮ್ಗೆ.
ಹಾಂ, ಕಾಯ್ತೀನಿ ಕಾಯ್ತೀನಿ, ಅದು ಪಕ್ಕಾ ಸಿಗುತ್ತೆ ನನಗೆ.
ಹಾಂ,
ಆ ಟೈಮಲ್ಲಿ ನಾನು ಹೆಂಗಿರುತ್ತೆ ಅಂದರೆ ಅದು, ಈಗ ನಾನು ತೂರಿಸಿ ಮಾತಾಡಲ್ಲ, ಎದುರುಗಡೆ ಬೈದು ಮಾತಾಡಲ್ಲ.
ಓಕೆ, ಸ್ಟ್ರೈಟ್. ಮತ್ತೆ
<laughs> ಅದು ಅದೇ ನಂಗೆ ಗೊತ್ತಿಲ್ಲ, ಅದೇ ನಂದು ಒಂದೊಂದು ಟ್ಯಾಲೆಂಟ್ ಅದು.
ಹಾಂ
ಆದರೆ ನಾನು ಇವಾಗ ನೀವು ನನ್ನ ಫ್ರೆಂಡು ಅವ್ರು ಇಲ್ಲಿದ್ದಾರೆ ಅಂದರೆ ಅವ್ರಿಗೆ ಅರ್ಥ ಆಗುತ್ತೆ, ಅವ್ರಿಗೆ ಹರ್ಟ್ ಆಗುತ್ತೆ. ಯಾಕೆ ಅಂದರೆ ಅವ್ರು ಏನಕ್ಕೆ ನನಗೆ ಹರ್ಟ್ ಮಾಡಿದ್ರು, ನಾನು ಏನು ಮಾತಾಡ್ತಿದ್ದೀರೋ ನಿಮ್ಮ ಹತ್ರ, ಅದು ಅವ್ರಿಗೆ ಅರ್ಥ ಆಗುತ್ತೆ.
ಆಗತ್ತೆ, ಹಂಗೆ ಹೇಳ್ತೀರಾ?
ಅದನ್ನು ಅರ್ಥ ಮಾಡಿಸ್ತೀನಿ.
ಓಕೆ, ಹಾಗೆ.
ಹಾಂ,
ಮತ್ತು ಮನ್ಸಲ್ಲಿ ಇಟ್ಕೊಂಡು ಕೊರಗೆಲ್ಲ ಮಾಡೋದೆಲ್ಲ ಸೀನೇ ಇಲ್ಲ.
ಏ ಕೊರಗೋದು ಗಿರಗೋದು ಎಲ್ಲಿ ಹೇಳ್ತೀರಾ, ಅದೆಲ್ಲ ಮುಗ್ದೋಯ್ತು, ಕಾಲ ಕಾಲ ಕತೆ ಮುಗ್ದೋಯ್ತು, ಅದೆಲ್ಲ ಕೊರಗಲ್ಲ. ಏನಿದೆಯೋ ಅದನ್ನು ಫೇಸ್ ಮಾಡ್ಬೇಕಷ್ಟೆ.